ನಮಸ್ಕಾರ ವೀಕ್ಷಕರೇ, Atreya Chikitsalaya ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ರಪಂಚದಾದ್ಯಂತ ನಾವು ಇವತ್ತು ಹೆಚ್ಚಾಗಿ ನೋಡ್ತಿರುವಂತಹ ಒಂದು ರೋಗ ಅಂದ್ರೆ ಅದು ಮಧುಮೇಹ. ನಮ್ಮ ಭಾರತ ದೇಶ ಈ ಮಧುಮೇಹ ಅನ್ನುವ ಒಂದು ರೋಗದಲ್ಲಿ ತುಂಬಾ ಮುಂಚೂಣಿಯಲ್ಲಿದೆ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ನ ಒಂದು ಸರ್ವೆ ಪ್ರಕಾರ ನಮ್ಮ ಈ ಭಾರತ ದೇಶ ಇದೆಯಲ್ಲ, ಅದು ಮಧುಮೇಹದಲ್ಲಿ ಎರಡನೇ ಸ್ಥಾನವನ್ನ ಪಡ್ಕೊಂಡಿದೆ. ಅಂದ್ರೆ ಮಧುಮೇಹ ರೋಗಿಗಳು ನಮ್ಮ ಭಾರತದಲ್ಲಿ ತುಂಬಾ ಅಧಿಕವಾಗಿದ್ದಾರೆ. ಈ ಮಧುಮೇಹ ಅನ್ನೋ ರೋಗ ಏನಿದೆ, ಹಾಗೆ ಈ ಮಧುಮೇಹ ಅನ್ನೋ ರೋಗದ ಕಾರಣಗಳೇನು, ಮತ್ತೆ ಈ ರೋಗ ಯಾವ ರೀತಿ ಒಬ್ಬ ಮನುಷ್ಯನಿಗೆ ಬರುತ್ತೆ, ಈ ಮಧುಮೇಹ ಅನ್ನೋ ರೋಗಕ್ಕೆ ಯಾವ ರೀತಿ ಚಿಕಿತ್ಸೆಗಳಿವೆ, ಮತ್ತೆ ಸಾಧಾರಣವಾಗಿ ಇನ್ನೊಂದು ನಂಬಿಕೆ ಇದೆ ಏನಂದ್ರೆ ಮಧುಮೇಹ ರೋಗದಿಂದ ಒಬ್ಬ ಪೀಡಿತನಾಗಿದ್ದಾನೆ ಅಂದ್ರೆ ಅವನ ಜೀವನ ಪರ್ಯಂತ ಅವನು ಔಷಧಿಯನ್ನ ತಗೊಳ್ಬೇಕು. ತಂದೆ ತಾಯಿಗಳಿಗೆ ಮಧುಮೇಹ ಅನ್ನುವ ಒಂದು ರೋಗ ಇದ್ರೆ ಅನುವಂಶೀಯವಾಗಿ ಅದು ಅವರ ಮಕ್ಕಳಿಗೆ ಬರುತ್ತೆ ಅನ್ನುವ ಒಂದು ನಂಬಿಕೆ ಇದೆ. ಈ ನಂಬಿಕೆ ನಿಜವಾಗಿಯೂ ಹೌದಾ? ನಮ್ಮ ಆಯುರ್ವೇದದಲ್ಲಿ ಮಧುಮೇಹ ರೋಗಕ್ಕೆ ಯಾವ ರೀತಿ ಚಿಕಿತ್ಸೆ ಇದೆ? ಹೀಗೆ ಸಾಕಷ್ಟು ವಿಷಯಗಳನ್ನ ನಾವು ಇವತ್ತು ಚರ್ಚೆ ಮಾಡಲಿದ್ದೇವೆ. ಈ ವಿಷಯವಾಗಿ ನಮಗೆ ಮಾಹಿತಿಯನ್ನ ತಿಳಿಸ್ಕೊಡ್ಲಿಕ್ಕೆ ನಮ್ ಜೊತೆ ಇದ್ದಾರೆ ಡಾಕ್ಟರ್ ಅರ್ಚನಾ. ನಮಸ್ತೆ ಡಾಕ್ಟರ್, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಆ ಇವತ್ತು ನಾವು ಪ್ರಪಂಚದಲ್ಲಿ ಎಲ್ಲಾ ಕಡೆನೂ ಮಧುಮೇಹ ಅನ್ನೋ ರೋಗ ತುಂಬಾ ಕಾಮನ್ ಆಗಿ ನೋಡ್ತಾ ಇದ್ದೀವಿ. ಹೆಚ್ಚಾಗಿ ಎಲ್ಲಾರ್ ಮನೆಯಲ್ಲೂ ಮಧುಮೇಹ ರೋಗದಿಂದ ಪೀಡಿತರಾದವರು ಇದ್ದಾರೆ. ಒಬ್ಬರಾದ್ರೂ ಮಧುಮೇಹದಿಂದ ಅನುಭವಿಸ್ತಾ ಇರೋರು, ಬಳಲ್ತಾ ಇರೋರು ಇದ್ದಾರೆ. ಹಾಗಾಗಿ ಇವತ್ತು ನಾವು ಮಧುಮೇಹದ ವಿಷಯವಾಗಿ ಒಂದ್ ಸ್ವಲ್ಪ ಚರ್ಚೆ ಮಾಡೋಣ ಅಂತ ಹೇಳಿ. ಮೊದಲನೇದಾಗಿ ಈ ಮಧುಮೇಹ ಅಂದ್ರೆ ಏನು?
ನೀವ್ ಹೇಳ್ದ ಹಾಗೆ ಪ್ರಪಂಚದಲ್ಲಿ ಇವತ್ತು ಅತ್ಯಧಿಕ ಜನರು ಸಫರ್ ಆಗ್ತಾ ಇರೋದು ಮಧುಮೇಹದಿಂದ. ಆಯುರ್ವೇದದಲ್ಲಿ ಹೇಳೋದಾದ್ರೆ ಇದನ್ನ ನಾವು ಪ್ರಮೇಹ ಅಂತ ಹೇಳ್ತೀವಿ. ಪ್ರಮೇಹ ಅಂದ್ರೆ ಬಹುಮೂತ್ರ ರೋಗ. ಪೇಷಂಟಿಗೆ ಆ ಪ್ರಭೂತ ಆವಿಲ ಮೂತ್ರತ ಇರುತ್ತೆ. ಪ್ರಭೂತ ಅಂದ್ರೆ ತುಂಬಾ ಜಾಸ್ತಿ ಕ್ವಾಂಟಿಟಿಯಲ್ಲಿ, ಆವಿಲ ಅಂದ್ರೆ dirty urine, dirty and frequent urination ಅನ್ನ ಪಾಸ್ ಮಾಡ್ತಾ ಇರ್ತಾರೆ. ಇದನ್ನ ಪ್ರಮೇಹ ಅಂತ ಹೇಳ್ತೀವಿ. ಆಯುರ್ವೇದದಲ್ಲಿ ಇಪ್ಪತ್ತು ರೀತಿಯಾದ ಪ್ರಮೇಹಗಳನ್ನ ಹೇಳಿದ್ದಾರೆ. ಅದರಲ್ಲಿ ಒಂದು ಮಧುಮೇಹ. ಬೇರೆ ತರದ ಮೇಹಗಳು ಇದೆ, ವಸಾಮೇಹ, ಮಜ್ಜಾಮೇಹ ಅಂತ ಎಲ್ಲ. ಅಂದ್ರೆ ವಸ ಮಜ್ಜ ಅನ್ನೋದೆಲ್ಲ ನಮ್ ದೇಹದ ಒಂದು ಧಾತುಗಳು. ನಮ್ ದೇಹಕ್ಕೆ ಬೇಕಾಗಿರೋ ಒಂದು ಧಾತು ಮೂತ್ರದ ಮುಖಾಂತರ ದೇಹದಿಂದ ಹೊರಗೆ ಹೋಗ್ತಾ ಇರುತ್ತೆ. ಮಧುಮೇಹ ಅಲ್ಲಿ ಏನಾಗುತ್ತೆ, ಸಕ್ಕರೆ ಅಂಶ, ದೇಹದಲ್ಲಿರೋ ಸಕ್ಕರೆ ಅಂಶ ಮೂತ್ರದ ಮುಖಾಂತರ ಹೊರಗೆ ಹೋಗ್ತಾ ಇರುತ್ತೆ. ಅದನ್ನ ನಾವು ಮಧುಮೇಹ ಅಂತ ಹೇಳ್ತೀವಿ. ನಾವು ಅಲೋಪತಿ ಪ್ರಕಾರ ಹೇಳೋದಾದ್ರೆ ಮಧುಮೇಹ ಕಾಯಿಲೆಯಲ್ಲಿ ನಮ್ಮ ರಕ್ತದಲ್ಲಿ ಸಕ್ಕರೆ ಅಂಶ ಇಷ್ಟಿರ್ಬೇಕು ಅಂತ, ಅದಕ್ಕಿಂತ ಜಾಸ್ತಿ ಸಕ್ಕರೆ ಅಂಶ ರಕ್ತದಲ್ಲಿ ಇರೋದನ್ನ ನಾವು ಡಯಾಬಿಟಿಸ್ ಮೆಲಿಟಸ್ ಅಂತ ಹೇಳ್ತೀವಿ. ಅಷ್ಟೇ, ವೆರಿ ಸಿಂಪಲ್. ರಕ್ತದಲ್ಲಿ ಸಕ್ಕರೆ ಅಂಶ ಎಷ್ಟಿರ್ಬೇಕು, ಅದು ಅದಕ್ಕಿಂತ ಜಾಸ್ತಿ ಸಕ್ಕರೆ ಅಂಶ ರಕ್ತದಲ್ಲಿ ಇರುತ್ತೆ, ಅದನ್ನ ಡಯಾಬಿಟಿಸ್ ಮೆಲಿಟಸ್ ಅಂತ ಡಯಾಗ್ನೋಸ್ ಮಾಡ್ತಾರೆ. ರಕ್ತದಲ್ಲಿ ಸಕ್ಕರೆ ಅಂಶ ಯಾಕೆ ಜಾಸ್ತಿ ಆಗುತ್ತೆ?
ನೋಡಿ, ಒಂದು ಮೆಕ್ಯಾನಿಸಮ್ ಇದೆ. ನಮ್ ಆ, ನಮ್ ಬಾಡಿಯಲ್ಲಿ ಪ್ಯಾಂಕ್ರಿಯಾಸ್ ಅಂತ ಒಂದು ಆರ್ಗನ್ ಇದೆ. ಒಂದು leaf shaped organ behind stomach ಇರುತ್ತೆ, ಸ್ಟೊಮಕ್ ಹಿಂಭಾಗದಲ್ಲಿ. ಅದು ಇನ್ಸುಲಿನ್ ಅಂತ ಒಂದು ಹಾರ್ಮೋನ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ. ಈ ಇನ್ಸುಲಿನ್ ಕೆಲಸ ಏನು ಅಂದ್ರೆ, ನಮ್ ರಕ್ತದಲ್ಲಿ ಇರೋ ಶುಗರ್ ಅನ್ನ, ಗ್ಲೂಕೋಸ್ ಅನ್ನ ಸೆಲ್ಸ್ ಒಳಗಡೆಗೆ ತಲುಪ್ಸಕ್ಕೆ ನಮಗೆ ಈ ಇನ್ಸುಲಿನ್ ಬೇಕು. ರಕ್ತದಲ್ಲಿ ಇದೆ, ಅದು ಸೆಲ್ಸ್ ಒಳಗಡೆ ಹೋಗ್ಬೇಕು. ಈ ಕೆಲ್ಸಕ್ಕೆ ನಮಗೆ ಇನ್ಸುಲಿನ್ ಬೇಕಾಗುತ್ತೆ, ಓಕೆನಾ? ಈ ಇನ್ಸುಲಿನ್ ಅನ್ನ ಪ್ರೊಡ್ಯೂಸ್ ಮಾಡೋದು ಪ್ಯಾಂಕ್ರಿಯಾಸ್. ಈಗ ಶುಗರ್ ಜಾಸ್ತಿ ಇದೆ ಅಂದ್ರೆ, ಅಂದ್ರೆ ಗ್ಲೂಕೋಸ್ ಜಾಸ್ತಿ ಇದೆ ಅಂದ್ರೆ ಆ ಪೇಷಂಟ್ ಅಲ್ಲಿ ಏನಾಗಿರತ್ತೆ, ಈ ಇನ್ಸುಲಿನ್ ಪ್ರೊಡಕ್ಷನ್ ಕಡಿಮೆ ಇರತ್ತೆ. ಈಗ ಹಂಡ್ರೆಡ್ ಗ್ಲೂಕೋಸ್ ಇದೆ, ಅದು ಹಂಡ್ರೆಡ್ ಸೆಲ್ಸ್ ಒಳಗಡೆ ಹೋಗ್ಬೇಕು. ನನಗೆ ಫಿಫ್ಟಿ ಇನ್ಸುಲಿನ್ ಮಾತ್ರ ಇದೆ, ಫಿಫ್ಟಿ ಶುಗರ್ ಮಾತ್ರನೇ ಸೆಲ್ಸ್ ಒಳಗೆ ಹೋಯ್ತು, ಇನ್ನ ಫಿಫ್ಟಿ ಬ್ಲಡ್ ಅಲ್ಲಿ ಹಾಗೆ ಉಳಿತು. ಇನ್ಸುಲಿನ್ ಪ್ರೊಡಕ್ಷನ್ ಕಡಿಮೆ ಆಗ್ತಾ ಇರುತ್ತೆ. ಎಷ್ಟು ಬೇಕು ಆ ಪ್ರಮಾಣದಲ್ಲಿ ಇನ್ಸುಲಿನ್ ಪ್ರೊಡ್ಯೂಸ್ ಆಗ್ತಾ ಇಲ್ಲ ದೇಹದಲ್ಲಿ. ಆಗ ಏನಾಗುತ್ತೆ, ಬ್ಲಡ್ ಅಲ್ಲಿ ಗ್ಲೂಕೋಸ್ ಲೆವೆಲ್ಸ್ ಜಾಸ್ತಿ ಆಗುತ್ತೆ. There is another condition. ಎರಡನೇ ಕಾರಣ ಏನಿರುತ್ತಂದ್ರೆ, ನನ್ನ ದೇಹದಲ್ಲಿ ಎಷ್ಟು ಬೇಕಷ್ಟು ಇನ್ಸುಲಿನ್ ಇದೆ, ಆದ್ರೆ ನನ್ನ ದೇಹ ಇನ್ಸುಲಿನ್ಗೆ ಸೆನ್ಸಿಟಿವ್ ಆಗಿ ಇಲ್ಲ, ಅದು ಸೆನ್ಸ್ ಮಾಡ್ತಾ ಇಲ್ಲ. ಈಗ ಈ ಕೆಲಸ ಆಗಕ್ಕೆ ಇನ್ಸುಲಿನ್ ಬೇಕು, ಇನ್ಸುಲಿನ್ ಇದೆ, ಆದ್ರೆ ಈ ಸೆಲ್ಸ್ ಆ ಇನ್ಸುಲಿನ್ ಅನ್ನ ಸೆನ್ಸ್ ಮಾಡ್ತಾ ಇಲ್ಲ. ಹಾಗಾಗಿ ಬ್ಲಡ್ ಅಲ್ಲಿ ಇರೋ ಗ್ಲೂಕೋಸು ಸೆಲ್ಸ್ಗೆ ಹೋಗ್ತಾ ಇಲ್ಲ, ಬ್ಲಡ್ ಅಲ್ಲೇ ಉಳ್ಕೋತಾ ಇದೆ. ಈ ಒಂದು ಕಂಡೀಷನ್ ಅಲ್ಲಿ ಕೂಡ ನಮಗೆ ರಕ್ತದಲ್ಲಿ ಗ್ಲೂಕೋಸ್ ಅಂಶ ಜಾಸ್ತಿ ಆಗುತ್ತೆ. ಈ ಎರಡು ಕಾರಣದಿಂದ ನಮಗೆ ಮೇನ್ Diabetes ಬರುತ್ತೆ. ಈ ಇನ್ಸುಲಿನ್ ಪ್ರೊಡಕ್ಷನ್ ಕಡಿಮೆ ಆಗೋದ್ರಿಂದ ಅಥವಾ ಇನ್ಸುಲಿನ್ ಸೆನ್ಸಿಟಿವಿಟಿ ಇಲ್ಲದೆ ಇರೋದ್ರಿಂದ ಇದು ನಮಗೆ ಎರಡು ರೀತಿಯಲ್ಲಿ ತೊಂದರೆ ಮಾಡುತ್ತೆ. ಒಂದೇನಂದ್ರೆ, ಬ್ಲಡ್ ಅಲ್ಲಿ ಗ್ಲೂಕೋಸ್ ಲೆವೆಲ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ನೂರ್ ಇರ್ಬೇಕು, ನೂರ ಹತ್ತು, ನೂರ ಇಪ್ಪತ್ತು, ನೂರ ಐವತ್ತು, ಇನ್ನೂರು, ಹೀಗೆ ಡೇ ಬೈ ಡೇ ಗ್ಲೂಕೋಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅಟ್ the same time ನಮ್ ಸೆಲ್ಸ್ಗೆ ಏನ್ ಇವಾಗ ಕೆಲಸ ಮಾಡಕ್ಕೆ ಎನರ್ಜಿ ಬೇಕಾಗಿದೆ, ಆ ಎನರ್ಜಿ ಸಿಕ್ಕೋದಿಲ್ಲ because of lack of glucose into the cells. ಅದು ಬ್ಲಡ್ ಅಲ್ಲೇ ಉಳ್ಕೊಂಡ್ಬಿಡ್ತು, ಸೆಲ್ಸ್ಗೆ ಹೋಗ್ಲಿಲ್ಲ. ಹಾಗಾಗಿ ಸೆಲ್ಸ್ಗೆ ಲ್ಯಾಕ್ ಆಫ್ ಎನರ್ಜಿ ಆಗ್ತಾ ಬರುತ್ತೆ. ಈ ಎರಡು ಪ್ರಾಬ್ಲಮ್ ಆಗುತ್ತೆ. ಒಂದು, ಬ್ಲಡ್ ಅಲ್ಲಿ ಗ್ಲೂಕೋಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅಟ್ the same time ನಮಗೆ ಸೆಲ್ಸ್ಗೆ ಗ್ಲೂಕೋಸ್ ಸಿಕ್ಕೋದಿಲ್ಲ. ಫಾರ್ it's functioning, ಅದು ಕೆಲಸ ಮಾಡೋದಕ್ಕೆ ನಮಗೆ ಗ್ಲೂಕೋಸ್ ಸಿಕ್ಕೋದಿಲ್ಲ ಸೆಲ್ಸ್ಗೆ.
ಹಾಗಾದ್ರೆ ನಮ್ಗೆ ಈ Diabetes, madhumeha ಅನ್ನೋದು ಯಾಕಾಗಿ ಬರುತ್ತೆ? ಆ Diabetes ಬರ್ಲಿಕ್ಕೆ ಕಾಸಸ್, ಕಾರಣಗಳು ಏನು ಅಂತ?
Diabetes ಮೆಲಿಟಸ್ ಬರೋದಕ್ಕೆ ಮೇನ್ ರೀಸನ್ ಬಂದ್ಬಿಟ್ಟು physical inactivity. First and foremost reason ಅವ್ರು ಹೇಳೋದೇ ಫಿಸಿಕಲ್ ಇನ್ಆಕ್ಟಿವಿಟಿ ಅಂತ. ಯಾಕಂದ್ರೆ ನಾನು ಎಷ್ಟು ಕ್ಯಾಲರೀಸ್ ಫುಡ್ ತಗೊಂಡಿರ್ತೀನಿ, ನಾವ್ ಎಷ್ಟು ಕ್ಯಾಲರೀಸ್ ಆಹಾರ ಸೇವನೆ ಮಾಡ್ತೀವಿ, ಅಷ್ಟು ಕ್ಯಾಲರೀಸ್ ಬರ್ನ್ ಆಗ್ಬಿಟ್ರೆ ನಮಗೆ ಅವಾಗ Diabetes ಬರೋದಿಲ್ಲ. ನಾನು ತುಂಬಾ ಕ್ಯಾಲರೀಸ್ ಫುಡ್ ತಗೊಂತಾ ಇದ್ದೀನಿ ಮತ್ತೆ ಫಿಸಿಕಲಿ ಏನು ಆಕ್ಟಿವಿಟಿ ಇಲ್ಲದೆ ಇರೋದ್ರಿಂದ ಆ ಎನರ್ಜಿ ನಮಗೆ ಎಲ್ಲೂನು ವ್ಯಯ ಆಗಲ್ಲ. ಸೊ ನಮಗೆ ಬ್ಲಡ್ ಅಲ್ಲಿ ಗ್ಲೂಕೋಸ್ ಲೆವೆಲ್ಸ್ ಪೈಲಪ್ ಆಗ್ತಾ ಹೋಗುತ್ತೆ. ಎರಡನೇದು, ನಮಗೆ ಸುಮಾರು ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತಾರೆ. ಈಗ ಒಬೆಸಿಟಿ ಇರ್ಬೋದು, ಓವರ್ ವೆಯ್ಟ್ ಇರೋದು ನಮ್ಗೆ ಡಯಾಬಿಟಿಸ್ಗೆ ಒಂದು ರಿಸ್ಕ್ ಫ್ಯಾಕ್ಟರ್ ಆಗತ್ತೆ. ಇದೇ ತರ ಸ್ಮೋಕಿಂಗ್, ಆಲ್ಕೋಹಾಲ್ ಮತ್ತೆ ಅದರ್ ಹ್ಯಾಬಿಟ್ಸ್ ನಮಗೆ ರಿಸ್ಕ್ ಫ್ಯಾಕ್ಟರ್ಸ್ ಆಗುತ್ತೆ. ಇನ್ನೊಂದು ಹೈ ಬ್ಲಡ್ ಪ್ರೆಷರ್ ಇರೋದು, ಬ್ಲಡ್ ಅಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ಸ್ ಜಾಸ್ತಿ ಇರೋದು, ಇದೆಲ್ಲದನ್ನು ಡಯಾಬಿಟಿಸ್ಗೆ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. Type one diabetes and type two diabetes ಅಂತ ಎರಡು ತರದ Diabetes ಬರುತ್ತೆ. ಟೈಪ್ ಒನ್ Diabetes ಅಂದ್ರೆ ತುಂಬಾ ಚಿಕ್ಕ ಮಕ್ಕಳಿಂದಾನೇ Diabetes ಇರುತ್ತೆ. ಅವರಿಗೆ ಪ್ಯಾಂಕ್ರಿಯಾಸ್ ಅಲ್ಲಿ ಪ್ರೊಡಕ್ಷನ್ ಆಫ್ ಇನ್ಸುಲಿನೇ ಇರೋದಿಲ್ಲ, ಅವರು ಕಂಪ್ಲೀಟ್ಲಿ ಇನ್ಸುಲಿನ್ ಡಿಪೆಂಡೆಂಟ್ ಅಂತ ಹೇಳ್ತೀವಿ. ಇದಕ್ಕೆ ರೀಸನ್ಸು ಆಟೋ ಇಮ್ಯೂನ್ ಡಿಸೀಸಸ್ ಇರುತ್ತೆ. ಅಂದ್ರೆ ಅವ್ರ ಬಾಡಿಯಲ್ಲಿ ಆ ಸೆಲ್ಸೇ ಇರೋದಿಲ್ಲ, ಅಂದ್ರೆ ಇನ್ಸುಲಿನ್ ಪ್ರೊಡ್ಯೂಸ್ ಆಗ್ಬೇಕಾಗಿರೋ ಸೆಲ್ಸ್ ಐದರ್ ಇರೋದಿಲ್ಲ ಅಥವಾ ಇನ್ಆಕ್ಟಿವ್ ಆಗಿ ಇರುತ್ತೆ. ಒಂದು ಕಂಡೀಷನ್ ಇದೆ, ಅದು ಜೆನೆಟಿಕ್ ಕಂಡೀಷನ್ ಬರುತ್ತೆ. ಅದ್ರಲ್ಲಿ ಏನಂದ್ರೆ if parents ಅಲ್ಲಿ ಯಾರು ಒಬ್ರಿಗೆ ಈ ತರದ್ದು ಜೆನೆಟಿಕ್ ಮ್ಯೂಟೇಶನ್ ಇದ್ರೂ ಕೂಡ ಮಗುವಿಗೆ ಅವ್ರು ಏನೇ ಫುಡ್ ತಗೊಂಡ್ರು, ಏನೇ ಫಿಸಿಕಲ್ ಆಕ್ಟಿವಿಟಿ ಇಟ್ಕೊಂಡ್ರು, ಏನೇ ಡಯಟ್ ಫಾಲೋ ಮಾಡಿದ್ರು at the age of twenty five years ಅವರಿಗೆ Diabetes ಸ್ಟಾರ್ಟ್ ಆಗ್ಬಿಡುತ್ತೆ.
ಹಾಗಾದ್ರೆ ನೀವೀಗ ಟೈಪ್ ಒನ್ ಅಲ್ಲಿ ತುಂಬಾ ಅರ್ಲಿ ಏಜ್, ತುಂಬಾ ಸಣ್ಣ ವಯಸ್ಸಿಗೆ ಮಧುಮೇಹ ಬರುತ್ತೆ, Diabetes ಅಟ್ಯಾಕ್ ಆಗುತ್ತೆ ಅಂತ ಹೇಳಿದ್ರಿ. ಸಾಮಾನ್ಯವಾಗಿ ಆ ರೀತಿ ಅಂತಾದ್ರೆ ಈಗ ನಾನೇ ಒಂದೆರಡು ಕಡೆ ಜನರಲ್ ಟಾಕ್ಸ್ ಕೇಳಿದೀನಿ. ಹೇಗೆ ಅಂದ್ರೆ ಆ, ತುಂಬಾ ಇಷ್ಟು ಸಣ್ಣ ವಯಸ್ಸಿಗೆ ಶುಗರ್ ಬಂತಂತೆ, ಶುಗರ್ ಅಂತ ಹೇಳ್ತಾರೆ ಸಾಧಾರಣವಾಗಿ ನಮ್ಮ ಲೋಕಾರೂಢಿ ಭಾಷೆಯಲ್ಲಿ. ಆ ಇಷ್ಟು ಸಣ್ಣ ವಯಸ್ಸಿಗೆ Diabetes ಅಂತೆ, ಹಾ ಅವ್ರ ಯಾಕಾಗಿ, ಓ ಮೋಸ್ಟ್ಲಿ ಅವ್ರ ತಂದೆಗಿತ್ತು, ಹಾ ಹಾಗ್ ತಂದೆಗಿತ್ತಲ್ವಾ ಹಾಗಾಗಿ ಬಂತು. ಅಂದ್ರೆ ಎಲ್ಲಾರ ತಲೆಯಲ್ಲಿ ಹೇಗಿದೆ ಅಂದ್ರೆ ಈ Diabetes ಮಧುಮೇಹ ಅನುವಂಶೀಯವಾಗಿ ಬಂದೇ ಬರುತ್ತೆ, ಖಂಡಿತ ಇದು ಮ್ಯಾಂಡೇಟರಿ ಅನ್ನೋ ತರ ಫಿಕ್ಸ್ ಆಗಿದೆ. ಅನುವಂಶೀಯವಾಗಿ ಎಲ್ಲರಿಗೂ ಅಂದ್ರೆ ತಂದೆ ತಾಯಿಗೆ ಇದ್ದ ಪಕ್ಷದಲ್ಲಿ ಮಧುಮೇಹ ಅವರ ಮಕ್ಕಳಿಗೆ ಅನುವಂಶೀಯವಾಗಿ ಬಂದೇ ಬರುತ್ತಾ ಅನ್ನೋದು, ಅದಕ್ಕೆ ಯಾವ ರೀತಿ ಉತ್ತರ ಸಿಗುತ್ತೆ ಹಾಗಾದ್ರೆ?
ಅನುವಂಶೀಯವಾಗಿ Diabetes ಬರುತ್ತೆ ಅಂತ ಅಲೋಪತಿಯವರು ಆಕ್ಚುಲಿ ಹೇಳ್ತಾರೆ. If one ಪೇರೆಂಟ್ಗೆ Diabetes ಇದ್ರೆ ಮಕ್ಕಳಿಗೆ Diabetes ಬರೋಕೆ ಫಾರ್ಟಿ ಪರ್ಸೆಂಟ್ ಚಾನ್ಸಸ್ ಇರುತ್ತೆ. ಬೋತ್ ಪೇರೆಂಟ್ಸ್ಗೆ ಇದ್ರೆ ನಿಯರ್ಲಿ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ Diabetes ಬಂದೇ ಬರುತ್ತೆ ಅಟ್ their later stages ಅಂತ ಹೇಳ್ತಾರೆ. ಅಂದ್ರೆ type two diabetes ಯಾವಾಗ್ಲೂ they are expecting above forty years, forty fifty years ಆದ್ಮೇಲೆ ಬರುವಂತಹ ಕಾಯಿಲೆ ಅಂತ. ಬಟ್ ಆಯುರ್ವೇದ ಪ್ರಕಾರ ಈ ತರ ಇಲ್ಲ. ಅವ್ರು ಹೇಳೋದು ಸಹಜ ಪ್ರಮೇಹ, ಅಪತ್ಯ ನಿಮಿತ್ತಜ ಪ್ರಮೇಹ. ಎರಡನೇ ಟೈಪ್ ಹೆಸರು ಕೇಳಿ ಎಷ್ಟು ಚೆನ್ನಾಗಿದೆ. ಸಹಜ ಪ್ರಮೇಹ ಅಂದ್ರೆ ಹುಟ್ಟಿನಿಂದನೇ ಇರುವಂತ ಒಂದು ಪ್ರಮೇಹ ಅಂತ, ಹುಟ್ಟಿನಿಂದ ಬರುವಂತದ್ದು. ನಾನ್ ಆಗ್ಲೇ ಹೇಳ್ದಾಗೆ ಇದೊಂದು ಜೆನೆಟಿಕ್ ಮ್ಯೂಟೇಶನ್. ಅವರಿಗೆ ಜೆನೆಟಿಕ್ ಲೆವೆಲ್ ಅಲ್ಲಿ ಅಂದ್ರೆ ಈಗ ಗರ್ಭದಲ್ಲಿ ಒಂದು ಶಿಶು ಫಾರ್ಮೇಶನ್ ಆಗುವಾಗ, ಗರ್ಭ ಫಾರ್ಮೇಶನ್ ಆಗುವಾಗನೇ ಅಲ್ಲಿ ಇವಾಗ ಪ್ಯಾಂಕ್ರಿಯಾಟಿಕ್ ಸೆಲ್ಸೇ ಇಲ್ಲ ಅಂತ ಅಂದಾಗ, ಬೀಟಾ ಸೆಲ್ಸ್ ಅಂತ ಹೇಳ್ತೀವಿ, ಆ ಸೆಲ್ಸೇ ಇಲ್ಲ ಅಂತ ಅಂದಾಗ ಅವ್ರಿಗೆ ಇನ್ಸುಲಿನ್ ಪ್ರೊಡಕ್ಷನ್ ಆಲ್ಮೋಸ್ಟ್ ಝೀರೋ ಇರುತ್ತೆ. ಇದು ಇನ್ಸುಲಿನ್ ಡಿಪೆಂಡೆಂಟ್ Diabetes. ಅವ್ರು ಇನ್ಸುಲಿನ್ ತಗೊಳ್ಳೇಬೇಕಾಗತ್ತೆ. ಅವ್ರಿಗೆ ನಾವು ಮೆಡಿಸಿನ್ ಕೊಡ್ತೀವಿ, ಕಡಿಮೆ ಮಾಡ್ತೀವಿ, ಮೆಡಿಸಿನ್ ಅಲ್ಲಿ ಕಡಿಮೆ ಆಗುವಂತ Diabetes ಅಲ್ಲ ಅದು. ಹಂಡ್ರೆಡ್ ಪರ್ಸೆಂಟ್ ಅವ್ರು ಇನ್ಸುಲಿನ್ ಡಿಪೆಂಡೆಂಟ್ ಆಗೇ ಇರ್ತಾರೆ. ಆದ್ರೆ ಈ ಅಪತ್ಯ ನಿಮಿತ್ತಜ ಪ್ರಮೇಹ ಏನಿದೆಯಲ್ವಾ, ಇದು ಲೇಟರ್ ಸ್ಟೇಜಸ್ ಅಲ್ಲಿ ಏನ್ ಸ್ಟಾರ್ಟ್ ಆಗುತ್ತೆ, ಅದು ಪೇರೆಂಟ್ಸ್ಗೆ ಇದ್ರೆ ಮಕ್ಳಿಗೆ ಬರ್ಬೇಕಂತ ಖಂಡಿತ ಇಲ್ಲ. ಈಗ ಯಾರ್ಯಾರು Diabetes ಇಂದ ಸಫರ್ ಆಗ್ತಾ ಇದ್ದಾರೆ, ತುಂಬಾ ಜನ ನಾನು ಹೇಳೋದ್ ಕೇಳಿದೀನಿ, ನನ್ನ ಅಮ್ಮನಿಗೆ ಇತ್ತು ಸೊ ನನಗ್ Diabetes ಬಂದಿದೆ. ನಿಮ್ಮ ಅಮ್ಮನಿಗೆ Diabetes ಇತ್ತು, ನಿಮ್ಮ ಅಜ್ಜಿಗೆ ಇತ್ತಾ?
ಖಂಡಿತ ಇಲ್ಲ. ಈಗ ಈಗ ನಾವು ಸೆಕೆಂಡ್ ಜನರೇಷನ್ ಆಫ್ ಪೀಪಲ್, ನಾವಿವಾಗ Diabetes ಅಂತ ತುಂಬಾ ಕಾಮನ್ ಆಗಿ ಕೇಳ್ತಾ ಇರೋದು ನಮ್ ಪ್ರೀವಿಯಸ್ ಜನರೇಷನ್ ಅವ್ರಿಗೆ, ಅಂದ್ರೆ ನಮ್ ಪೇರೆಂಟ್ಸ್ಗೆ Diabetes ಖಂಡಿತ ತುಂಬಾ ಪ್ರಿವಲೆಂಟ್ ಆಗಿ ಈಗ ಇದೆ. ಅವರ ಹಿಂದಿನ ಜನರೇಷನ್ ಅವರಿಗೆ Diabetes ಇತ್ತಾ? Diabetes ಇರ್ಲಿಲ್ಲ. ಇಂಡಿಯಾದಲ್ಲಿ ಇದು ಇಷ್ಟು ಕಾಮನ್ ಆಗಿ ಇದ್ದಿದ್ದ ಕಾಯಿಲೆ ಖಂಡಿತ ಅಲ್ಲ. ನಾವಿವಾಗ ಸೆಡಿಮೆಂಟ್ರಿ ಲೈಫ್ ಸ್ಟೈಲ್ ಅಭ್ಯಾಸ ಮಾಡ್ಕೊಂಡಿರೋದ್ರಿಂದ ಹಿಂದಿನ ಕಾಲದಲ್ಲಿ ನೋಡಿ ಎಲ್ಲಾ ಕೆಲ್ಸಗಳನ್ನ ಫಿಸಿಕಲ್ ಆಗಿ ಮಾಡ್ತಾ ಇದ್ರು. ಇವಾಗ ಭತ್ತ ಕುಟ್ತಾ ಇದ್ರು, ಬಾವಿಯಿಂದ ನೀರ್ ಸೇದ್ತಾ ಇದ್ರು, ಅವ್ರ ಮನೆ ಕೆಲ್ಸಗಳನ್ನೆಲ್ಲ ಎಷ್ಟು ಮಾಡ್ತಾ ಇದ್ರು. ಇವಾಗ ಎಲ್ಲಾ ಕೆಲ್ಸಗಳಿಗೆ ನಾವು ಒಂದೊಂದು ಮೆಷಿನ್ಸ್ ನ ತಂದಿಟ್ಕೊಂಡ್ಬಿಟ್ಟು ನಾವು ತುಂಬಾ ಸೆಡಿಮೆಂಟ್ರಿ ಲೈಫ್ ಸ್ಟೈಲ್ ಅನ್ನ ಅಭ್ಯಾಸ ಮಾಡ್ಕೊಂತಾ ಇದೀವಿ. ಈ ಸೆಡಿಮೆಂಟ್ರಿ ಲೈಫ್ ಸ್ಟೈಲ್ ಪ್ರಭಾವದಿಂದ ಇವಾಗ ಇಂಡಿಯನ್ಸ್ಗೆ Diabetes ಜಾಸ್ತಿ ಆಗ್ತಾ ಇದೆ. If one of the ಪೇರೆಂಟ್ಗೆ Diabetes ಇದೆ ಅಂದ್ರೆ ಮಕ್ಕಳಿಗೆ Diabetes ಬರ್ಬೇಕನ್ನೋದು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು. ಯಾಕಂದ್ರೆ ನಮ್ ಪ್ರೀವಿಯಸ್ ಜನರೇಷನ್ ಅವರು ಈಗ ಈಗ ಫ್ರಿಡ್ಜ್ ಇನ್ವೆಂಟ್ ಆಗಿ ಎಷ್ಟು ವರ್ಷ ಆಯ್ತು, ಒಂದು ಮಿಕ್ಸಿ ಇನ್ವೆಂಟ್ ಆಗಿ ಎಷ್ಟು ವರ್ಷ ಆಯ್ತು, ಈಗ ವಾಷಿಂಗ್ ಮಿಷಿನ್ ಇನ್ವೆಂಟ್ ಆಗಿ ಎಷ್ಟು ವರ್ಷ ಆಯ್ತು, ಅದ್ ನಮ್ಗಳ ಮನೆನ ರೀಚ್ ಆಗಿ ಎಷ್ಟು ವರ್ಷ ಆಯ್ತು. ವೆರಿ ಫ್ಯೂ ಇಯರ್ಸ್. ಈಗ ನಮ್ ಪ್ರೀವಿಯಸ್ ಜನರೇಷನ್ ಅವ್ರು first people to get it ಅಲ್ವಾ, they were the first persons to use it. ನಾವಿವಾಗ ಫಿಸಿಕಲ್ ಇನ್ಆಕ್ಟಿವಿಟಿ ಅಲ್ಲಿಂದ ಸ್ಟಾರ್ಟ್ ಆಯ್ತು. ಸೊ ನಮ್ ಪೇರೆಂಟ್ಸ್ಗೆ Diabetes ಬರ್ತಾ ಇದೆ, ನಾವು ಅದೇ ಲೈಫ್ ಸ್ಟೈಲ್ನ ರೂಢಿ ಮಾಡ್ಕೊಂಡಿರೋದ್ರಿಂದ, ಅದೇ ಲೈಫ್ ಸ್ಟೈಲ್ನ ನಾವು ಕಂಟಿನ್ಯೂ ಮಾಡ್ತಾ ಇರೋ ಕಾರಣದಿಂದ ನಮಗೆ Diabetes ಬರ್ತಾ ಇದೆ. ಪೇರೆಂಟ್ಸ್ಗೆ Diabetes ಇದ್ರೆ ಮಕ್ಕಳಿಗೆ Diabetes ಬರ್ಬೇಕನ್ನೋದು ಖಂಡಿತ ತಪ್ಪು.
ಹಾಗಾದ್ರೆ ಮೇಜರ್ ಆಗಿ Diabetes ಬರ್ಲಿಕ್ಕೆ ನಾವೇನ್ ಅನ್ಕೊಂಡಿದೀವಲ್ಲ, ನಮ್ಮ ತಾಯಿಗಿದ್ರೆ ನನ್ಗೆ ಬಂತು, ಆ ರೀತಿ ಅಲ್ಲ, ಫಿಸಿಕಲ್ ಇನ್ಆಕ್ಟಿವಿಟಿ ಅನ್ನೋದೊಂದು ಮೇಜರ್ ರೀಸನ್ ಅಂತ ಗೊತ್ತಾಯ್ತು. ಹಾಗಾದ್ರೆ ಈಗ ಈ Diabetes ನ ಲಕ್ಷಣಗಳೇನು? ಯಾವ ರೀತಿ ನಮಗೆ Diabetes ಬಂದಿದೆ ಅಂತ ಒಬ್ಬ ರೋಗಿ ರೆಕಗ್ನೈಸ್ ಮಾಡ್ಬೋದು? ಅವನಿಗೆ ಯಾವ್ಯಾವ ಲಕ್ಷಣಗಳು ಸಿಂಪ್ಟಮ್ಸ್ ಅಂತ ಬಂದ್ರೆ Diabetes ಅಂತ ಕನ್ಸಿಡರ್ ಮಾಡ್ತಾರೆ ಆಯುರ್ವೇದದ ಪ್ರಕಾರ?
ಆಯುರ್ವೇದದಲ್ಲಿ ಪ್ರಮೇಹ ಲಕ್ಷಣ ಮೇಜರ್ ಆಗಿ ಅವ್ರು ಹೇಳಿರೋದು ಪ್ರಭೂತ ಆವಿಲ ಮೂತ್ರತ. ಪ್ರಭೂತ ಅಂದ್ರೆ ತುಂಬಾ ಜಾಸ್ತಿ, ಜಾಸ್ತಿ ಕ್ವಾಂಟಿಟಿಯಲ್ಲೂ ಹೌದು, ಜಾಸ್ತಿ ಸಾರ್ತಿನೂ ಹೌದು, ತುಂಬಾ ಫ್ರೀಕ್ವೆಂಟ್ ಯೂರಿನೇಷನ್ ಇರುತ್ತೆ, ಅದು ತುಂಬಾ ಮುಖ್ಯವಾದ ಲಕ್ಷಣ. ಹಿಂದಿನ ಕಾಲದಲ್ಲಿ ಈ ತರ ಡಯಾಗ್ನೋಸ್ಟಿಕ್ ಟೆಸ್ಟ್ ಎಲ್ಲ ಏನು ಇಲ್ಲದೆ ಇದ್ದಿದ್ದ ಕಾಲದಲ್ಲಿ ಇವಾಗ ಯಾರಾದ್ರೂ ಒಬ್ರು ಯೂರಿನ್ ಪಾಸ್ ಮಾಡಿದಾರೆ ಅಂದ್ರೆ ಅದ್ರ ಹತ್ರ ಇರುವೆಗಳೇನಾದ್ರೂ ಓಡಾಡ್ತಾ ಇದೆ ಅಂದ್ರೆ ಅವರಿಗೆ ಮಧುಮೇಹ ಇರಬಹುದಾ ಅಂತ ಈ ರೀತಿಯಾಗಿ ಕಂಡು ಹಿಡಿತಾ ಇದ್ರು. ಈಗ ಮಾಡರ್ನ್ ಅಲ್ಲಿ ನಾವು ಅಲೋಪತಿ ಪ್ರಕಾರ ಹೇಳೋದಾದ್ರೂನು diabetic ಸಿಂಪ್ಟಮ್ಸ್ ಏನಂದ್ರೆ ಪಾಲಿಯೂರಿಯಾ, ಪಾಲಿಡಿಪ್ಸಿಯಾ, ತುಂಬಾ ಫ್ರೀಕ್ವೆಂಟ್ ಎಕ್ಸೆಸಿವ್ ಯೂರಿನೇಷನ್ ಇರುತ್ತೆ, ತುಂಬಾ frequent urination first and foremost symptom. ಅಧಿಕವಾಗಿ ಬಾಯಾರಿಕೆ ಇರುತ್ತೆ, ತುಂಬಾ ಥರ್ಸ್ಟ್ ಇರುತ್ತೆ. ಈಗ ಜಾಸ್ತಿ ಯೂರಿನ್ ಪಾಸ್ ಮಾಡ್ತಾ ಇರೋದ್ರಿಂದ ಅವರಿಗೆ ಆಬ್ವಿಯಸ್ಲಿ ಅಧಿಕವಾಗಿ ಬಾಯಾರಿಕೆ ಇರುತ್ತೆ, ಇನ್ಕ್ರೀಸ್ಡ್ ಹಂಗರ್ ಇರುತ್ತೆ. ಮತ್ತೆ ತುಂಬಾ ಇಂಪಾರ್ಟೆಂಟ್ ಆಗಿ ಏನ್ ಹೇಳ್ತಾರೆ ಅಂದ್ರೆ numbness and tingling sensation in hands and feet ಅಂತ, ಕೈಯಲ್ಲೆಲ್ಲ ಜುಮ್ ಅನ್ನಕ್ಕೆ ಶುರುವಾಗತ್ತೆ. ಇದು ಆ ಕನ್ಫ್ಯೂಸ್ ಮಾಡ್ಕೋಬಾರ್ದು. ತುಂಬಾ ಜನರಿಗೆ ಯಾರಿಗೆ ರಕ್ತ ಸಂಚಾರ ಸರಿಯಾಗಿ ಆಗಲ್ಲ ಅವರಿಗೂ ಕೈಯಲ್ಲಿ ಒಂದು ಟಿಂಗ್ಲಿಂಗ್ ಸೆನ್ಸೇಷನ್ ಅಥವಾ ನಮ್ನೆಸ್ ಇರತ್ತೆ. ಯಾಕಂದ್ರೆ ಈಗ ನೋಡಿ, ಶುಗರ್ಗೆ ಶುಗರ್ ಇದ್ದಾಗ ಯಾಕೆ ಟಿಂಗ್ಲಿಂಗ್ ಸೆನ್ಸೇಷನ್ ಇರುತ್ತಂದ್ರೆ, ಈಗ ಬರೀ ನೀರಿಗೂನು ಸಕ್ಕರೆ ಪಾಕಕ್ಕೂನು ಏನ್ ಡಿಫ್ರೆನ್ಸ್ ಬರತ್ತೆ? ಥಿಕ್ನೆಸ್. ಈಗ ರಕ್ತದಲ್ಲಿ ನಮಗೆ ಶುಗರ್ ಕಂಟೆಂಟ್ ಜಾಸ್ತಿ ಆಗ್ತಾ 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 ರಕ್ತ ವಿಸ್ಕೋಸಿಟಿ ಜಾಸ್ತಿ ಆಗತ್ತೆ, ಅದು ಥಿಕ್ ಆಗತ್ತೆ. ಸೊ ನಮ್ದು ಕೈಯಲ್ಲಿ ಮತ್ತೆ ಕಾಲಲ್ಲಿ ಎಂಡ್ ಆರ್ಟರೀಸ್ ಇರೋ ಕಡೆ ನಮಗೆ ರಕ್ತ ಸಂಚಾರ ಸರಿಯಾಗಿ ಆಗಕ್ಕಾಗಲ್ಲ. ದಪ್ಪ ಆಗಿರೋದ್ರಿಂದ ತುಂಬಾ ಎಂಡ್ ಆರ್ಟರೀಸ್ ಅಲ್ಲಿ ಅದು ಪಾಸ್ ಆಗಕ್ಕೆ ಆಗಲ್ಲ. ಸೊ ಅಲ್ಲಿ ನಮಗೆ tingling sensation in hands and feet ತುಂಬಾ ಇಂಪಾರ್ಟೆಂಟ್ ಪಾಯಿಂಟು. ಮತ್ತೆ giddiness, weakness, unexplained weight loss, weight loss ಆಗ್ತಾ ಇರ್ತಾರೆ ಒಂದೇ ಸಮ. ಸೆಲ್ಸ್ಗೆ ಕರೆಕ್ಟಾಗಿ ಎನರ್ಜಿ ಸಿಕ್ಕದೆ ಇರೋದ್ರಿಂದ, ಕಾರಣ ನೋಡಿ ನಮಗೆ ಇದಕ್ಕೆ ಮ್ಯಾಚ್ ಆಗ್ತಾ ಇದೆ, ಸೆಲ್ಸ್ಗೆ ಕರೆಕ್ಟಾಗಿ ಎನರ್ಜಿ ಸಿಕ್ಕದೆ ಇರೋದ್ರಿಂದ ಅವರಿಗೆ ಗಿಡ್ಡಿನೆಸ್ ಇರುತ್ತೆ, ವೀಕ್ನೆಸ್ ಇರುತ್ತೆ. ಇದೆಲ್ಲದನ್ನು ನಾವು ತುಂಬಾ ಮೇಜರ್ ಆಗಿ Diabetes ಲಕ್ಷಣಗಳು ಅಂತ ಹೇಳ್ತೀವಿ. ಈ ತರ ಲಕ್ಷಣಗಳು ಕಾಣಿಸ್ತಾ ಇದೆ ಅಂದ ಪಕ್ಷದಲ್ಲಿ ನಾವು Diabetes ಇದೆಯಾ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದು ಥ್ರೂ ಬ್ಲಡ್ ಟೆಸ್ಟ್. ನಾವಿವಾಗ ಖಾಲಿ ಹೊಟ್ಟೆಯಲ್ಲಿ ಒಂದು ಬ್ಲಡ್ ಶುಗರ್ ಟೆಸ್ಟ್ ಮಾಡ್ತೀವಿ, ಅದನ್ನ ಫಾಸ್ಟಿಂಗ್ ಬ್ಲಡ್ ಶುಗರ್ ಅಂತ ಹೇಳ್ತಾರೆ. ಊಟ ಆಗಿ ನೈಂಟಿ ಮಿನಿಟ್ಸ್ ಆದ್ಮೇಲೆ ಒಂದು ಬ್ಲಡ್ ಶುಗರ್ ನಮ್ ಟೆಸ್ಟ್ ಮಾಡ್ತಾರೆ, ಅದನ್ನ ಪೋಸ್ಟ್ ಪೋಂಡ್ರಲ್ ಬ್ಲಡ್ ಶುಗರ್ ಅಂತ ಹೇಳ್ತಾರೆ. ರ್ಯಾಂಡಮ್ ಆಗಿ ಎನಿ ಟೈಮ್ ಬ್ಲಡ್ ನ ಟೆಸ್ಟ್ ಮಾಡೋದನ್ನ ನಾವು ರ್ಯಾಂಡಮ್ ಬ್ಲಡ್ ಶುಗರ್ ಅಂತ ಹೇಳ್ತೀವಿ. ನೋಡಿ, ಈಗ ಟೆಕ್ಸ್ಟ್ ಬುಕ್ ಪ್ಯಾರಾಮೀಟರ್ಸ್ ನಾನು ಹೇಳ್ತಾ ಇರೋದು, ಈಗ ಅದನ್ನ ತುಂಬಾ ಮಟ್ಟಿಗೆ ಚೇಂಜ್ ಮಾಡ್ಕೊಂಡಿದ್ದಾರೆ. ಬಟ್ ಟೆಕ್ಸ್ಟ್ ಬುಕ್ ಅಲ್ಲಿ ಇರೋದು fasting blood sugar normal up to one twenty six M G per D L in two separate test. ಎಷ್ಟು ಅನ್ಎಥಿಕಲ್ ಪ್ರಾಕ್ಟೀಸ್ ನಮಗೆ ಹೊರಗಡೆ ಕಾಣಿಸ್ತಾ ಇದೆ ಅಂತಂದ್ರೆ, ಒಂದ್ ಸರ್ತಿ ಜಸ್ಟ್ ಒಂದು H B A one C test ಮಾಡಿ, H B A one C ಅಂದ್ರೆ ಗ್ಲುಕೋಮೇಟೆಡ್ ಹಿಮೋಗ್ಲೋಬಿನ್ ಅಂತ ಹೇಳ್ತೀವಿ, ಅದು ಎಷ್ಟಿದೆ ಅಂತ ನೋಡ್ಬಿಟ್ಟು without doing fasting and P P B S medicine start ಮಾಡ್ತಾ ಇದ್ದಾರೆ. It's very unethical, ಈ ತರ ಮಾಡಬಾರ್ದು. ಟೂ ಸೆಪ್ರೇಟ್ ಟೆಸ್ಟ್ ಮಾಡಬೇಕು, ಅದು in a gap of thirty days ಅಂತ ಹೇಳ್ತಾರೆ. ಫಸ್ಟಿಗೆ ನೀವು ಒಬ್ಬ ಪೇಷಂಟಿಗೆ ಈಗ ಬ್ಲಡ್ ಶುಗರ್ ಟೆಸ್ಟ್ ಮಾಡಿದ್ದೀರಾ, ಬಂದ್ಬಿಟ್ಟಿದೆ ಒನ್ ಫಾರ್ಟಿ ಒನ್ ಫಿಫ್ಟಿ ಬಂದಿದೆ, ಡಯಟ್ರಿ ಮಾಡಿಫಿಕೇಶನ್ ಹೇಳಬೇಕು. ಡಯಟ್ರಿ ಮಾಡಿಫಿಕೇಶನ್ ಮಾಡಿ ಸೆಕೆಂಡ್ ಟೆಸ್ಟ್ ಮಾಡಿಸಿ, ಆಫ್ಟರ್ ಡಯಟಿಕ್ ಮಾಡಿಫಿಕೇಶನ್ ಅವ್ರು ಚೆನ್ನಾಗಿ ಫಿಸಿಕಲ್ ಆಕ್ಟಿವಿಟಿ ಇಟ್ಕೊಂಡು ಗ್ಲೈಸಿಮಿಕ್ ಇಂಡೆಕ್ಸ್ ಕಡಿಮೆ ಇರೋ ಫುಡ್ ಅನ್ನ ತಗೊಂಡು, ಅಂದ್ರೆ ಯಾವ ಒಂದೊಂದು ಆಹಾರಕ್ಕೂ ಒಂದೊಂದು ಗ್ಲೈಸಿಮಿಕ್ ಇಂಡೆಕ್ಸ್ ಅಂತ ಹೇಳ್ತೀವಿ. ಈ ಆಹಾರನ ನಾನು ತಗೊಂಡ್ರೆ ಅದನ್ನ ನನ್ನ ಬಾಡಿಗೆ ಎಷ್ಟು ಶುಗರ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ, ಇದನ್ನ ನಾವು ಗ್ಲೈಸಿಮಿಕ್ ಇಂಡೆಕ್ಸ್ ಅಂತ ಹೇಳ್ತೀವಿ. ಈ ತರ ಲೋ ಗ್ಲೈಸಿಮಿಕ್ ಇಂಡೆಕ್ಸ್ ಇರೋ ಫುಡ್ ಅನ್ನ ತಗೊಂಡು ಡಯಟ್ ಸರಿಯಾಗಿ ಮಾಡಿ ಆಫ್ಟರ್ ಸಮ್ ತರ್ಟಿ ಡೇಸ್ ಅವ್ರು ಟೆಸ್ಟ್ ಮಾಡಿ ಅದ್ರಲ್ಲೂ ಒನ್ ಫಾರ್ಟಿನೇ ಬಂತು ಅಂದಾಗ ಮೆಡಿಕೇಶನ್ ಸ್ಟಾರ್ಟ್ ಮಾಡಬೇಕು. ಈಗೆಲ್ಲ ಏನ್ ಮಾಡ್ತಾ ಇದ್ದಾರೆ ಅವರು, P P F B S ಮಾಡ್ಸಲ್ಲ, P P B S ಮಾಡ್ಸಲ್ಲ, ಬರೀ H B A one C ಮಾಡಿಸಿ ನೀವು diabetic ಅಂತ ಕನ್ಸಿಡರ್ ಮಾಡಿ ಮೆಡಿಸಿನ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇದು ತುಂಬಾ ತಪ್ಪು. ಜನಗಳಿಗೆ ಈ ವಿಚಾರವಾಗಿ ಒಂದು ಅರಿವಿರ್ಬೇಕು. Fasting blood sugar normal level up to one twenty six M G per D L, post prandial blood sugar ಅಂದ್ರೆ ಊಟ ಆಗಿ ತೊಂಬತ್ತು ನಿಮಿಷದ ನಂತರ ಮಾಡಿಸುವಂತ ಟೆಸ್ಟ್ ಅಲ್ಲಿ it is normal up to two forty M G per D L ಅದನ್ನ ನಾರ್ಮಲ್ ಅಂತ ಕನ್ಸಿಡರ್ ಮಾಡ್ತಾರೆ. ರ್ಯಾಂಡಮ್ ಬ್ಲಡ್ ಶುಗರ್ ನಾವು ತಗೊಂಡ್ರೆ up to two hundred M G per D L ಅದು ನಾರ್ಮಲ್. ಈಗೆಲ್ಲ ಸುಮಾರು ಹೊಸ ಅಡ್ವಾನ್ಸ್ಡ್ ಟೆಸ್ಟ್ಗಳು ಬಂದಿದೆ. ಅದರಲ್ಲಿ ಗ್ಲುಕೋಮೀಟೆಡ್ ಹಿಮೋಗ್ಲೋಬಿನ್ ಅಂತ ಹೇಳ್ತೀವಿ. ಹಿಮೋಗ್ಲೋಬಿನ್ ಅನ್ನೋದು ಒಂದು ಪ್ರೋಟೀನ್, ನಮ್ದು ರೆಡ್ ಬ್ಲಡ್ ಸೆಲ್ಸ್ ಅಲ್ಲಿ ಇರುತ್ತೆ. ಏನಾಗತ್ತೆ, ಈ ಹಿಮೋಗ್ಲೋಬಿನ್ಗೆ ಗ್ಲೂಕೋಸ್ ಅಟ್ಯಾಚ್ ಆಗಿ ಇರುತ್ತೆ. ಒಂದು haemoglobin it will stay up to two months, ಎರಡು ತಿಂಗಳವರೆಗೂ ಅದ್ರದ್ದು ಲೈಫ್ ಸ್ಪ್ಯಾನ್ ಇರುತ್ತೆ. ಸೊ ನಮಗೆ ಈಗ ತಗೊಂಡ್ಬಿಟ್ಟು ಅಟ್ ಪ್ರೆಸೆಂಟ್ ಎಷ್ಟು ಹಿಮೋಗ್ಲೋಬಿನ್ ಅಲ್ಲಿ ಗ್ಲೂಕೋಸ್ ಇದೆ ಅಂತ ಅದನ್ನ ಪರ್ಸೆಂಟೇಜ್ ವೈಸ್ ಅಲ್ಲಿ ಕೊಡ್ತಾರೆ. ಸಿಕ್ಸ್ ಪಾಯಿಂಟ್ ಫೈವ್ ಗಿಂತ ಜಾಸ್ತಿ ನಿಮಗೆ percent of H B A one C ಬಂತು ಅಂದ್ರೆ, ಅಂದ್ರೆ ಅಷ್ಟು ಹಿಮೋಗ್ಲೋಬಿನ್ ಅಲ್ಲಿ ಗ್ಲೂಕೋಸ್ ಪರ್ಸೆಂಟೇಜ್ ಇದೆ ಅಂತಂದ್ರೆ ಅವರನ್ನ diabetics ಅಂತ ಕನ್ಸಿಡರ್ ಮಾಡ್ತಾ ಇದ್ದಾರೆ. But it there are many test wherein ಇದು false H B A one C ತೋರಿಸುತ್ತೆ. ಈಗ ಅನಿಮಿಕ್ ಕಂಡೀಷನ್ ಇದ್ದವರಿಗೆ, ಈಗ ಅವ್ರಿಗೆ ರಕ್ತನೇ ಕಡಿಮೆ ಇದೆ ಅಂದಾಗ ಇರೋ ಎಲ್ಲ ರಕ್ತ ಕಣಗಳನ್ನು ಅಟ್ಯಾಚ್ಡ್ ಆಗಿ ಇರುತ್ತೆ ಗ್ಲೂಕೋಸ್ ಅಲ್ವಾ. ಈ ತರ H B A one C ಜಾಸ್ತಿ ಬಂತು ಅಂದ ತಕ್ಷಣ ಮೆಡಿಕೇಶನ್ ಮಾಡಕ್ಕೆ ಶುರು ಮಾಡ್ದಲ್ಲನೆ false H B A one C ಏನಾದ್ರೂ ಬರ್ತಾ ಇದೆಯಾ ಅಂತ ಒಂದ್ಸರ್ತಿ ನೋಡ್ಕೋಬೇಕಾಗತ್ತೆ. ಯಾಕಂದ್ರೆ ಇನ್ಫೆಕ್ಷನ್ ಇದ್ದಾಗ ಬಾಡಿಯಲ್ಲಿ ಏನಾದ್ರೂ H B A one C ಜಾಸ್ತಿ ತೋರಿಸುತ್ತೆ, ಅನಿಮಿಕ್ ಕಂಡೀಷನ್ಸ್ ಅಲ್ಲಿ H B A one C ಜಾಸ್ತಿ ತೋರಿಸುತ್ತೆ, ಕೆಲವು ಮೆಡಿಕೇಶನ್ ತಗೊಳ್ತಾ ಇರುವಾಗ H B A one C ಜಾಸ್ತಿ ತೋರಿಸುತ್ತೆ. ಸೊ ನಾನ್ ಹೇಳೋದು ಬರೀ H B A one C test ಮಾಡಿ ಮೆಡಿಸಿನ್ ಶುರು ಮಾಡೋ ಬದಲು ನೀವು fasting, post prandial blood sugar ಎರಡನ್ನೂ ಟೆಸ್ಟ್ ಮಾಡಿಸಿ, ಅದೆರಡರಲ್ಲೂ after lifestyle modification, after thirty days repeated test ಅಲ್ಲಿ ಕೂಡ ನಮಗೆ ಇವಾಗ ಅದು ಜಾಸ್ತಿನೇ ಇದೆ ಅಂದಾಗ, ಎಬೋವ್ the normal levels ಇದೆ ಅಂದಾಗ ಮಾತ್ರನೇ ನಾವು ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ಬೇಕಾಗತ್ತೆ.
ಹಾಗಾದ್ರೆ ಆಯುರ್ವೇದದಲ್ಲಿ ಮಧುಮೇಹಕ್ಕೆ ಔಷಧಿ ಇದೆಯಾ? ಆಯುರ್ವೇದ ಔಷಧಿಯಿಂದ ಮಧುಮೇಹವನ್ನ ಗುಣ ಮಾಡ್ಬೋದಾ? ಮತ್ತೆ ಸಾಮಾನ್ಯವಾಗಿ ಮಧುಮೇಹ ಇದ್ದವರು ಜೀವನ ಪರ್ಯಂತ ಔಷಧಿ ತಗೊಳ್ಬೇಕು ಅಂತ ಇದೆ ಅಲ್ವಾ? ಆಯುರ್ವೇದ ಔಷಧಿ ಕೂಡ ಮಧುಮೇಹ ಇದ್ದವರು ಜೀವನ ಪರ್ಯಂತ ಮಾಡ್ಬೇಕು ಅಂತಾನೆ ಇದೆಯಾ, ಅಥವಾ ಒಂದು ಪರ್ಟಿಕ್ಯುಲರ್ ಪಾಯಿಂಟ್ ಆಫ್ ಟೈಮ್ ವರೆಗೆ ಮಾತ್ರ ಅದು ಹುಷಾರಾದ್ಮೇಲೆ ನಾವು ಮೆಡಿಸಿನ್ಸ್ ಇಂದ ಫ್ರೀ ಆಗಬಹುದಾ?
ಪ್ರಮೇಹಕ್ಕೆ ಖಂಡಿತ ಚಿಕಿತ್ಸೆ ಇದೆ. ಆದ್ರೆ ಆಯುರ್ವೇದ ಪ್ರಮೇಹವನ್ನ ನೋಡೋ ರೀತಿ, ಅದಕ್ಕೆ ಚಿಕಿತ್ಸೆ ಕೊಡೋ ರೀತಿ ಬೇರೆ ತರ ಇರುತ್ತೆ. ಯಾಕಂದ್ರೆ ನಾವು ಆಯುರ್ವೇದದಲ್ಲಿ ಮೇನ್ ಆಗಿ ಪೇಷಂಟ್ ಫಿಸಿಕಲ್ ಕಂಡೀಷನ್ ಅನ್ನ ನೋಡ್ಕೊಂಡ್ಬಿಟ್ಟು ನಾವು ಟ್ರೀಟ್ಮೆಂಟ್ ಪ್ಲಾನ್ ಮಾಡ್ತೀವಿ. ಯಾಕಂದ್ರೆ ಈಗ ನೋಡಿ, ಸ್ಥೂಲ ಪ್ರಮೇಹಿ, ಕೃಶ ಪ್ರಮೇಹಿ ಅಂತ ಹೇಳ್ತಾರೆ. ಇದ್ರಲ್ಲಿ ಎರಡ್ ತರದ ಕಾರಣಗಳು ಇರೋದ್ರಿಂದ ಈಗ ಸ್ಥೂಲ ಪ್ರಮೇಹಿಯವರು ತುಂಬಾ ದಪ್ಪ ಇರ್ತಾರೆ, ಬಟ್ ಅವರಿಗೆ ಬಹುಮೂತ್ರ ರೋಗ ಮಾತ್ರ ಇರುತ್ತೆ. ಅವರಿಗೆ ಪಂಚಕರ್ಮವನ್ನ ಮೇನ್ ಆಗಿ ನಾವು ಸಜೆಸ್ಟ್ ಮಾಡ್ತೀವಿ. ಈಗ ಯಾರು ವೇಟ್ ಲಾಸ್ ಆಗ್ತಾ ಇದ್ದಾರೆ ಒಂದ್ಸಲ ಪ್ರಮೇಹ ಬಂದ್ಮೇಲೆ, ಈಗ Diabetes ಸ್ಟಾರ್ಟ್ ಆದ್ಮೇಲೆ ಅನ್ಎಕ್ಸ್ಪ್ಲೈನ್ಡ್ ವೇಟ್ ಲಾಸ್ ಅಂತ ನಾವೇನ್ ಹೇಳಿದ್ವಿ, ಆತರ ವೇಟ್ ಲಾಸ್ ಇದೆ, ಈ ತರದ ಪ್ರಮೇಹಿಗಳಿಗೆ ನಾವು ತರ್ಪಣನೇ ಮಾಡ್ತೀವಿ, ಅವರಿಗೆ ನರಿಶ್ಮೆಂಟ್ ಅನ್ನೇ ಕೊಡ್ತೀವಿ. ಈಗ ನಾವಾಗ್ಲೇ ಹೇಳ್ದ ಹಾಗೆ ನಮ್ಮ ಬಾಡಿ ಸೆಲ್ಸ್ಗೆ ಈಗ ಗ್ಲೂಕೋಸ್ ಸಪ್ಲೈ ಇಲ್ಲದೆ ಇರೋದ್ರಿಂದ ಅವರು ಅನ್ಎಕ್ಸ್ಪ್ಲೈನ್ಡ್ ವೇಟ್ ಲಾಸ್ ಮತ್ತೆ ಫ್ಯಾಟಿಗ್, ಅವ್ರಿಗೆ ಸುಸ್ತಿರತ್ತೆ, ಗಿಡ್ಡಿನೆಸ್ ಇರತ್ತೆ, ಬ್ಲರ್ಡ್ ವಿಷನ್, ವೂಂಡ್ಸ್ ಬೇಗ ಹೀಲ್ ಆಗ್ತಾ ಇರಲ್ಲ, ಈ ತರದ್ದೆಲ್ಲ ಸಿಂಪ್ಟಮ್ಸ್ ಯಾರಿಗೆ ಇರತ್ತೆ ಅವರಿಗೆ ನಾವು ನರಿಶ್ಮೆಂಟ್ಗಂತಾನೆ ಕೊಡ್ತೀವಿ. ಮತ್ತೆ ಈಗ ಆಯುರ್ವೇದದಲ್ಲಿ ಕೂಡ ನಾವು ಜೀವನ ಪರ್ಯಂತ ನಾವು ಆ ಮೆಡಿಸಿನ್ ತಗೋಬೇಕಾಗತ್ತಾ ಅಂದ್ರೆ, ಇನಿಷಿಯಲ್ ಸ್ಟೇಜಸ್ ಅಲ್ಲಿ ನೀವು ಇವಾಗ ಬಂದ್ರೆ, ಅಂದ್ರೆ ಅಲೋಪತಿ ಮೆಡಿಕೇಶನ್ ಏನು ಮಾಡ್ದಲನೆ ಈಗ Diabetes ಡಯಾಗ್ನೈಸ್ ಆಯ್ತು ಅಂದ ತಕ್ಷಣನೇ ನೀವು ಆಯುರ್ವೇದಿಕ್ಗೆ ಬಂದ್ರೆ ಖಂಡಿತ Diabetes ಕ್ಯೂರಬಲ್ ಇದೆ. ಇದು ಕ್ಯೂರೇ ಆಗಲ್ಲ ಅಂತ ಹೇಳೋದು ತಪ್ಪು. ಯಾಕಂದ್ರೆ ನಾವು ಹೇಗೆ ಇದಕ್ಕೆ ಟ್ರೀಟ್ಮೆಂಟ್ ಕೊಡ್ತೀವಂದ್ರೆ ನೋಡಿ, ಆಯುರ್ವೇದ ಔಷಧಿ ಡೈರೆಕ್ಟ್ ಆಗಿ ಪ್ಯಾಂಕ್ರಿಯಾಸ್ ಮೇಲೆ ಆಕ್ಟ್ ಆಗತ್ತೆ. ಪ್ಯಾಂಕ್ರಿಯಾಸ್ ಅಲ್ಲಿ ಇರೋ ಸೆಲ್ಸ್ ನ ಇದು ಸ್ಟಿಮ್ಯುಲೇಟ್ ಮಾಡಿ ಅದು ಸರಿಯಾಗಿ ಇನ್ಸುಲಿನ್ ಅನ್ನ ಪ್ರೊಡ್ಯೂಸ್ ಮಾಡೋ ತರಹ ನಮ್ಮ ಮೆಡಿಸಿನ್ ಮಾಡುತ್ತೆ. ನಾವು ಎಕ್ಸ್ಟರ್ನಲ್ ಆಗಿ ಇನ್ಸುಲಿನ್ ಕೊಡೋದಿಲ್ಲ. ಇನ್ಸುಲಿನ್ ದೇಹದಲ್ಲಿ ಎಲ್ಲಿ ಪ್ರೊಡ್ಯೂಸ್ ಆಗುತ್ತೆ? ಪ್ಯಾಂಕ್ರಿಯಾಸ್ ಅಲ್ಲಿ ಪ್ರೊಡ್ಯೂಸ್ ಆಗುತ್ತೆ. ನಮ್ಮ ಮೆಡಿಸಿನ್ ಪ್ಯಾಂಕ್ರಿಯಾಸ್ ಮೇಲೆ ಆಕ್ಟ್ ಮಾಡಿ ಪ್ಯಾಂಕ್ರಿಯಾಸ್ ನ ಸ್ಟಿಮ್ಯುಲೇಟ್ ಮಾಡಿ ಜಾಸ್ತಿ ಇನ್ಸುಲಿನ್ ಪ್ರೊಡ್ಯೂಸ್ ಆಗೋ ತರ ಮಾಡುತ್ತೆ. ಮತ್ತೆ ಆಲ್ಸೋ ನಾವಿವಾಗ ಸೆಕೆಂಡ್ ಪಾರ್ಟ್ಗೆ ಬರೋದಾದ್ರೆ ಸೆನ್ಸಿಟಿವಿಟಿ ಅಂತ ಏನಿದೆ ಅದನ್ ಆ ಥರದ ಕಂಡೀಷನ್ಸ್ ಅಲ್ಲಿ ನಾವು ಪಂಚಕರ್ಮ ಮಾಡಿಸ್ತೀವಿ. ಪಂಚಕರ್ಮ ಮಾಡಿಸೋದ್ರಿಂದ Diabetes ಯಾವುದೇ ಕಾರಣದಿಂದ ಬಂದಿದ್ರು ಖಂಡಿತವಾಗಿ ಇದು ಉಪಶಮನ ಆಗತ್ತೆ. ಇಲ್ಲ ಇದು ಟೈಪ್ ಒನ್ Diabetes ಇದೆ ಅಂದ್ರೆ ನಾವ್ ಅವಾಗ ಇನ್ಸುಲಿನ್ ಕೊಡ್ಲೇಬೇಕಾಗತ್ತೆ. There is no other go. ಸಹಜ ಪ್ರಮೇಹ ಅದು ಸಾಧ್ಯ ಇಲ್ಲ ಅಂತಾನೆ ಹೇಳ್ತಾರೆ. ಅವರು ಲೈಫ್ ಟೈಮ್ ಮೆಡಿಸಿನ್ ತಗೊಳ್ತಾನೆ ಇರ್ಬೇಕಾಗತ್ತೆ. ಆದ್ರೆ ಇನ್ ಬೋತ್ ಕೇಸಸ್ ಆಯುರ್ವೇದದಲ್ಲಿ Diabetes ಗೆ ತುಂಬಾ ಎಫೆಕ್ಟಿವ್ ಆಗಿರೋ ಮೆಡಿಸಿನ್ ಉಂಟು. ನೀವು ಯಾವ ಕಾರಣದಿಂದ ಇವಾಗ ಪ್ರಮೇಹ ಬಂದಿದೆ ಅನ್ನೋದನ್ನ ನೋಡ್ಕೊಂಡು ಆ ಕಾರಣಕ್ಕೆ ನಾವು ಸರಿಯಾಗಿ ಮೆಡಿಸಿನ್ ಕೊಡೋದ್ರಿಂದ ಮತ್ತೆ ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೊಳ್ಳೋದ್ರಿಂದ, ಡಯಟರಿ ಚೇಂಜಸ್ ಮಾಡ್ಕೊಳ್ಳೋದ್ರಿಂದ ಆಯುರ್ವೇದದಲ್ಲಿ ಖಂಡಿತ Diabetes ಸಾಧ್ಯತೆ ಇದೆ.
ಹಾಗಾದ್ರೆ ಈಗ Diabetes ಬಂದ್ರೆ ಸಾಧಾರಣವಾಗಿ ಬೇರೆಲ್ಲಾ ಕಾಯಿಲೆಗಳಿಗೂ ಅದು ನಾಂದಿ ಹಾಡುತ್ತೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ Diabetes ಬಂದಿದ್ರೆ ದೃಷ್ಟಿದೋಷ ಬರುತ್ತೆ, ಹಾಗೆ ಕಿಡ್ನಿಗೆ ಏನಾದ್ರೂ ಸಮಸ್ಯೆ ಆಗುತ್ತೆ, ಅಂದ್ರೆ ಕಿಡ್ನಿ ರಿಲೇಟೆಡ್ ಡಿಸೀಸಸ್ ಏನಾದ್ರೂ ಬರುವಂತಹ ಸಾಧ್ಯತೆಗಳು ಇರುತ್ತೆ ಅಂತ ಹೇಳ್ತಾರೆ. ಅದು ನಿಜಾನಾ?
Diabetes ಬಂದ್ರೆ ಅದು ಸುಮಾರು ಕಾಯಿಲೆಗಳಿಗೆ ಅಣಿ ಮಾಡ್ಕೊಡುತ್ತೆ ಅನ್ನುವಂಥದ್ದು ನಿಜ. Diabetes ನ ಈಗ ಟ್ರೀಟ್ಮೆಂಟ್ ಮಾಡ್ದಲೇನೆ ನೆಗ್ಲೆಕ್ಟ್ ಮಾಡ್ಬಿಟ್ರೆ ನಮ್ಮ ರಕ್ತದಲ್ಲಿ ಗ್ಲೂಕೋಸ್ ಲೆವೆಲ್ ಅಂದ್ರೆ ಶುಗರ್ ಲೆವೆಲ್ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಈ ತರ ಅನ್ಟ್ರೀಟೆಡ್ ಆಗಿ ಬಿಡೋದು, ಟ್ರೀಟ್ಮೆಂಟ್ ಮಾಡ್ದಲೇನೆ ಬಿಟ್ರೆ Diabetes ನ ಅದು ಖಂಡಿತ ನಮಗೆ ಕಾಂಪ್ಲಿಕೇಶನ್ಸ್ ಅಂತ ಆಗತ್ತೆ. ನೀವ್ ಹೇಳ್ದ ಹಾಗೆ ದೃಷ್ಟಿದೋಷ ಕಾಣಿಸ್ಕೊಳ್ಳುತ್ತೆ, ಕಿಡ್ನಿಗೆ ತುಂಬಾ ತೊಂದರೆ ಉಂಟಾಗತ್ತೆ, ನಮ್ಮ ನರಮಂಡಲಕ್ಕೆ ತುಂಬಾ ತೊಂದರೆ ಆಗತ್ತೆ. ಇದನ್ನ diabetic ರೆಟಿನೋಪತಿ, diabetic ನೆಫ್ರೋಪತಿ ಅಂತ ಎಲ್ಲ ಹೇಳ್ತಾರಲ್ಲ, ಇದೆಲ್ಲ ಕಾಂಪ್ಲಿಕೇಶನ್ಸ್ ಇರೋದು ಸತ್ಯ. ಈಗ ಏನಾಗತ್ತೆ, ನಾನು ಆಗ್ಲೇ ಹೇಳ್ದಾಗೆ ರಕ್ತ ಯಾವಾಗ ದಪ್ಪ ಆಗತ್ತೆ, ನಮ್ಮ ಬಾಡಿಯಲ್ಲಿ ಎಲ್ಲಿ ತುಂಬಾ ಚಿಕ್ಕ ಆರ್ಟಿರೀಸ್ ಇದೆ, ಚಿಕ್ಕ ಆರ್ಟಿರಿಯೋಲ್ಸ್ ಅಂತೀವಿ, ಸ್ಮಾಲ್ ಆರ್ಟ್ರೀಸ್ ಎಲ್ಲಿದೆ ಅಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗಕ್ಕಾಗಲ್ಲ, ಇದು ದಪ್ಪ ಆಗಿರೋದ್ರಿಂದ. ಸೊ ಆ ಕಾರಣದಿಂದ ನಮ್ಮ ಕಣ್ಣಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟ್ ಆಗಿ ಆಗಲ್ಲ. ನಮ್ಮ ಕಿಡ್ನೀಸ್ ಅಲ್ಲಿ ತುಂಬಾ ಸ್ಮಾಲ್ ಆರ್ಟ್ರೀಸ್ ಇರುತ್ತೆ, ಅಲ್ಲಿ ನಮಗೆ ಆ ಅದ್ರದ್ದು ಎಫೆಕ್ಟ್ ಕಾಣಿಸುತ್ತೆ. ಮತ್ತೆ ನಮ್ದು ರಕ್ತನೇ ನೆಕ್ಸ್ಟ್ ಮೂತ್ರ ಆಗಿ ಪರಿವರ್ತನೆ ಆಗಿ ಹೊರಗೆ ಬರೋದಲ್ವಾ, ಬ್ಲಡ್ ಫಿಲ್ಟರ್ ಆಗ್ಬಿಟ್ಟೇನೆ ಯೂರಿನ್ ಪ್ರೊಡ್ಯೂಸ್ ಆಗೋದು. ಸೊ ಬ್ಲಡ್ ಅಲ್ಲಿ ನಮಗೆ ಗ್ಲೂಕೋಸ್ ಲೆವೆಲ್ಸ್ ಜಾಸ್ತಿ ಆಗ್ತಾ ಆಗ್ತಾ ಅದು ಡೆಫಿನೆಟ್ಲಿ ಕಿಡ್ನಿಗೆ ಎಫೆಕ್ಟ್ ಆಗುತ್ತೆ, ನ್ಯೂರಲಾಜಿಕಲ್ ಸಿಸ್ಟಮ್ಗೆ ಅದು ಎಫೆಕ್ಟ್ ಮಾಡುತ್ತೆ. Diabetes ನ ಹಾಗೆ ಬಿಟ್ಬಿಟ್ರೆ ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸಸ್ ಜಾಸ್ತಿ ಆಗೋ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ. ಎಸ್ಪೆಷಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಇರೋರಿಗೆ ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸಸ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಈಗ Diabetes ನ ಟ್ರೀಟ್ ಮಾಡದೆ ಹಾಗೆ ಬಿಟ್ರೆ ಅದು ನಮ್ಮ ಬಾಡಿಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ನಾವು ಅದಕ್ಕೆ ಬೆಲೆ ತರಬೇಕಾಗತ್ತೆ, ಅದಂತೂ ನಿಜ.
ಹಾಗಾದ್ರೆ ನಾವು Diabetes ಬರ್ದೇ ಇರೋ ರೀತಿ ಹೇಗೆ ತಡೆಯೋದು? ಅಂದ್ರೆ ಈಗ ಅದಕ್ಕೆ ಸರಿಯಾದ ಜೀವನ ಶೈಲಿ ಅಥವಾ ಆಹಾರ ಕ್ರಮ ಅನ್ನೋದು ಯಾವ ರೀತಿ ರೂಢಿಸ್ಕೊಳ್ಬಹುದು Diabetes ಬರ್ದೇ ಇರೋ ರೀತಿ ಅಂತ?
Diabetes ಬರ್ದೇ ಇರೋ ತರ ನಾನ್ ತಡಿಬೇಕಂತ ಅಂದ್ರೆ ವೆರಿ ಇಂಪಾರ್ಟೆಂಟ್ಲಿ ಏನ್ ಮಾಡ್ಬೇಕು, ಒಂದು ನಮ್ದು ಫುಡ್ ಹ್ಯಾಬಿಟ್ಸ್, ಎರಡು ನಮ್ದು ಫಿಸಿಕಲ್ ಆಕ್ಟಿವಿಟಿ. ಇದೆರಡೇ Diabetes ಬರೋದಕ್ಕೆ ಕಾರಣ ಆಗಿರೋದ್ರಿಂದ ನಾವ್ ಇದೆರಡನ್ನೂ ಕಂಟ್ರೋಲ್ ಮಾಡ್ಬಿಟ್ರೆ ನಮಗೆ Diabetes ಬರೋದಿಲ್ಲ. ಆಹಾರದಲ್ಲಿ ನಾವ್ ಏನ್ ಮಾಡ್ಬಹುದು, ಈಗೆಲ್ಲ ಮಿಲೆಟ್ಸ್ ಅನ್ನೋದು ಎಷ್ಟು ಫೇಮಸ್ ಆಗ್ತಾ ಇದೆ, ಎಲ್ಲರೂ ಮಿಲೆಟ್ಸ್ ಯೂಸ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಬಟ್ ಜಸ್ಟ್ ಇಮ್ಯಾಜಿನ್, ಈಗ ಒಂದು ಟ್ವೆಂಟಿ ಇಯರ್ಸ್ ಬಿಫೋರ್ ಮಿಲೆಟ್ಸ್ ಅಂದ್ರೆ ಏನಂತ ಯಾರಿಗೂ ಗೊತ್ತಿರ್ಲಿಲ್ಲ. ಎಲ್ಲರೂ ಸಹಜವಾಗಿ ಊಟ ಮಾಡ್ತಾ ಇದ್ರು. ಆದ್ರೆ Diabetes ಈಗ ಜಾಸ್ತಿ ಆಗ್ತಾ ಇರೋದಕ್ಕೆ ಗ್ಲೈಸೆಮಿಕ್ ಇಂಡೆಕ್ಸ್ ಜಾಸ್ತಿ ಇರೋ ಫುಡ್ ಎಷ್ಟು ರೀಸನ್ ಆಗತ್ತೆ, ಅದಕ್ಕಿಂತ ತುಂಬಾ ದೊಡ್ಡ ಪ್ರಮಾಣದಲ್ಲಿ ನಮಗೆ ಕಾರಣ ಆಗಿರೋದು ಫಿಸಿಕಲ್ ಇನ್ಆಕ್ಟಿವಿಟಿ. ಸೊ ನಾವು ಡೈಲಿ ನಿಯಮಿತವಾಗಿ ಇಷ್ಟು ಫಿಸಿಕಲ್ ಆಕ್ಟಿವಿಟಿ ನಾನು ಮಾಡೇ ಮಾಡ್ತೀನಿ, ಇಷ್ಟು ಕ್ಯಾಲರೀಸ್ ನಾನು ಬರ್ನ್ ಮಾಡೇ ಮಾಡ್ತೀನಿ ಅಂತ ನಾವು ಅದನ್ನ ಸ್ಟ್ರಾಂಗ್ ಆಗಿ ತಗೊಂಡು ಆ ಪಾಲನೆ ಮಾಡಿದ್ರೆ ಖಂಡಿತ Diabetes ಬರಲ್ಲ. ಎರಡನೇದು ಆಹಾರ. ಆಹಾರದಲ್ಲಿ ನಾವೇನ್ ಮಾಡ್ಬೇಕು, ಮೊದಲನೇದಾಗಿ ಜಂಕ್ ಫುಡ್ ಅವಾಯ್ಡ್ ಮಾಡ್ಬೇಕು. ನಾವಿವಾಗ ಬೇಕರಿ ಪ್ರಾಡಕ್ಟ್ಸ್ ಅಂತ ಏನ್ ಹೇಳ್ತೀವಿ ಅದೆಲ್ಲದು ನಮ್ ದೇಹಕ್ಕೆ ಬೇಡದೇ ಇರೋದೇ ಅದ್ರಲ್ಲಿ ಜಾಸ್ತಿಯಾಗಿ ಇರೋದ್ರಿಂದ ಜಂಕ್ ಫುಡ್ ಅನ್ನ ತುಂಬಾ ಅವಾಯ್ಡ್ ಮಾಡ್ಬೇಕು, ವೆರಿ ಇಂಪಾರ್ಟೆಂಟ್. ಮತ್ತೆ ಹೈ ಗ್ಲೈಸೆಮಿಕ್ ಇಂಡೆಕ್ಸ್ ಇರೋ ಫುಡ್ ಅನ್ನ ಅವಾಯ್ಡ್ ಮಾಡ್ಬೇಕು. ನಮ್ಗೆ ಇವಾಗ ಎಷ್ಟು ಆ ಅನ್ಯಾಚುರಲ್ ಫುಡ್ಸ್ ಏನ್ ಬರ್ತಾ ಇದೆ, ಈಗ ರಿಫೈನ್ಡ್ ಆಯಿಲ್ ಇರ್ಬೋದು, ಮೈದಾ ಮೈದಾ ಬೇಸ್ಡ್ ಫುಡ್ಸ್ ಇರ್ಬೋದು. ಮೈದಾ ಕೆಟ್ಟದ್ದು ಅಂತ ನಾನು ಹೇಳಲ್ಲ, ಆದ್ರೆ ಯಾವ ಫಾರ್ಮ್ ಅಲ್ಲಿ ಮೈದಾನ ನಾವು ತಗೋತಾ ಇದೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ನಾನ್ ನಿಮಗೆ ಭಾವಪ್ರಕಾಶ್ ನಿಘಂಟಲ್ಲಿ ಮೈದಾ ರೆಫರೆನ್ಸ್ ತೋರಿಸ್ತೀನಿ. It is told in Ayurveda, ನಮಗೆ ಗೊತ್ತಿಲ್ಲದೆ ಇರೋದೇನಲ್ಲ. ಆದ್ರೆ ನಾವು ಮೈದಾನ ಯಾವ ರೂಪದಲ್ಲಿ ತಗೋತಾ ಇದ್ವಿ, ಶಾವ್ಗೆ ಮಾಡಿ ತಿಂತಾ ಇದ್ವಿ, ಮೈದಾದು ರೊಟ್ಟಿ ಮಾಡಿ ತಿಂತಾ ಇದ್ವಿ. ಈಗ ನಾವು ಬ್ರೆಡ್ ಆ ಫರ್ಮೆಂಟೆಡ್ ಫಾರ್ಮ್ ಅಲ್ಲಿ ತಗೊಂತಾ ಇದೀವಲ್ವಾ, ಅದು ನಮಗೆ ತುಂಬಾ ಎಫೆಕ್ಟ್ ಆಗ್ತಾ ಇದೆ. ಅದರ ಜೊತೆಗೆ ಈಗ ಕೇಕು, ಬಿಸ್ಕೆಟ್ಸ್, ಚಾಕ್ಲೇಟ್ಸ್, ನಾವು ಶುಗರ್ ಇಂಟೇಕ್ ಎಷ್ಟು ಜಾಸ್ತಿ ಆಗ್ಬಿಟ್ಟಿದೆ ಒಂದ್ ದಿನದಲ್ಲಿ ನಮಗೆ. ಬಿಸ್ಕೆಟ್ ಅಲ್ಲಿ ಎಷ್ಟೋ ಪರ್ಸೆಂಟೇಜ್ ಆಫ್ ಶುಗರ್ ಇರುತ್ತೆ, ಚಾಕ್ಲೇಟ್ ಅಂತ it is made of completely sugar. ಈ ತರ ಫುಡ್ ಅನ್ನ ನಾವು ಚಿಕ್ಕ ವಯಸ್ಸಿಂದ ತಿಂತಾ ಬರ್ತೀವಿ. ನಮ್ಗಿವಾಗ ಮೂವತ್ತನೇ ವಯಸ್ಸಿಗೆ Diabetes ಬರ್ತಾ ಇದೆ ಅಂದ್ರೆ ಈ ಮಗು ಎರಡು ವರ್ಷ ಇರುವಾಗಿಂದನೂ ಇದನ್ನ ತಿನ್ಕೊಂಡ್ ಬಂದಿರತ್ತೆ, ಒಂದಿನ ಎರಡು ದಿನಕ್ಕೆ Diabetes ಬರೋದಿಲ್ಲ ಅಲ್ವಾ? ಇದೇ ಫುಡ್ ತಗೊಂಡ್ ತಗೊಂಡ್ ತಗೊಂಡು ಮತ್ತೆ ನಾವು ನಮ್ ದೇಹವನ್ನ ಯಾವಾಗ ಕ್ಲೀನ್ ಮಾಡ್ತಾ ಇದೀವಿ ಫ್ರಮ್ ಇನ್ಸೈಡ್. ಈಗ ಋತುಚರ್ಯಲ್ಲಿ ಏನ್ ಹೇಳಿದ್ದಾರೆ, ವರ್ಷಕ್ಕೊಂದ್ಸಲ ಸ್ವಸ್ಥ ಪುರುಷ ಕೂಡ ದೇಹದಲ್ಲಿರೋ ದೋಷಗಳನ್ನ ಹೊರಕ್ ಹಾಕೋಬೇಕು, ನಮ್ ಬಾಡಿಯನ್ನ ಫ್ರಮ್ ಇನ್ಸೈಡ್ ಒಂದ್ಸಲ ನಾವು ಕ್ಲೀನ್ ಮಾಡ್ಕೋಬೇಕಂತ ನಮಗ್ ಹೇಳಿದ್ದಾರೆ. ನಾವ್ ಯಾರು ಅದನ್ನ ಫಾಲೋ ಮಾಡ್ತಾ ಇಲ್ಲ. ವರ್ಷಕ್ ಒಂದು ಸರ್ತಿ ನಾವ್ ಇವಾಗ ದೇಹದಲ್ಲಿರೋ ಟಾಕ್ಸಿನ್ಸ್ನೆಲ್ಲ ಡಿಟಾಕ್ಸಿಫಿಕೇಶನ್ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಾವು Diabetes ಬರ್ದೇ ಇರೋ ತರ ತಡಿಬೋದು. ನಮ್ಮ ಲೈಫ್ ಸ್ಟೈಲ್, ನಮ್ಮ ಫುಡ್ ಹ್ಯಾಬಿಟ್ಸ್, ಫಿಸಿಕಲ್ ಆಕ್ಟಿವಿಟಿ ಸರಿಯಾಗಿ ಇಟ್ಕೊಳ್ಳೋದು, ಮತ್ತೆ ವರ್ಷಕ್ಕೊಂದು ಸರ್ತಿ ಆರಾಮಾಗಿರೋರು ಸಹಿತ, ಆರೋಗ್ಯವಾಗಿ ಇರೋರು ಸಹಿತ ಒಂದು ಮೈಲ್ಡ್ ಪಂಚಕರ್ಮ ಮಾಡಿಸೋದ್ರಿಂದ ಖಂಡಿತ ನಾವ್ ಯಾವುದೇ ಕಾಯಿಲೆಗಳು ಬರ್ದೇ ಇರೋ ತರ ತಡಿಬಹುದು. ಬರೀ Diabetes ಅಂತ ನಾನ್ ಹೇಳಲ್ಲ, ನಿಯಮಿತವಾಗಿ ಪಂಚಕರ್ಮ ಮಾಡಿಸ್ಕೊಳ್ಳೋರು ಯಾವುದೇ ಕಾಯಿಲೆ ಬರ್ದೇ ಇರೋ ತರ ತಡಿಬಹುದು.
ಇಷ್ಟೊತ್ತು ಇವತ್ತಿನ ಕಾರ್ಯಕ್ರಮದಲ್ಲಿ ಮಧುಮೇಹ ಅಂದ್ರೆ ಏನು, ಅದರ ಲಕ್ಷಣಗಳು ಯಾವ್ಯಾವ ರೀತಿ ಇರುತ್ತೆ, ಮತ್ತೆ ನಮ್ಗೆ ಯಾವ ಕಾರಣದಿಂದ ಮಧುಮೇಹ ಅನ್ನೋದು ಬರುತ್ತೆ, ಆ ಅಷ್ಟು ಮಾತ್ರ ಅಲ್ಲದೆ ಚೈನ್ ಲಿಂಕ್ ಆಗಿ ಅಂದ್ರೆ ಅನುವಂಶೀಯವಾಗಿ ಇದು ಎಲ್ಲರಿಗೂ ಬಂದೇ ಬರುತ್ತೆ ಅಂತ ಇಲ್ಲ ಮಧುಮೇಹ, ಮತ್ತೆ ಈ ಮಧುಮೇಹವನ್ನ ತಡೆಗಟ್ಟಲಿಕ್ಕೆ ನಾವು ಯಾವ ರೀತಿಯ ಜೀವನ ಶೈಲಿ ಹಾಗೆ ಆಹಾರ ಕ್ರಮವನ್ನ ರೂಢಿಸ್ಕೊಳ್ಬೋದು ಅಂತ ಎಲ್ಲರಿಗೂ ತುಂಬಾ ಸರಳವಾಗಿ ತಿಳಿಸ್ಕೊಟ್ಟಿದ್ದೀರಾ. ಅದಕ್ಕೆ ನಿಮಗೆ ಧನ್ಯವಾದಗಳು.
ಧನ್ಯವಾದಗಳು.